ಎಲ್ಲರಿಗೂ ನಮಸ್ಕಾರ. ಅಕ್ವೇರಿಯಂ ಫಿಶ್ ವಾಟರ್ಸ್ ಚೇಂಜ್ ಮಾಡುವಾಗ ಮೀನುಗಳು ಸಾಮಾನ್ಯವಾಗಿ ಸತ್ತೋಗ್ಬಿಡ್ತದೆ. ಸೊ ಸತ್ತೋಗ್ದಿರ ಯಾವ ಥರ ಅದನ್ನು ಕಾಪಾಡ್ಕೊಬೇಕು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ನೀವು ಅಕ್ವೇರಿಯಂ ವಾಟರ್ನ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ಮಿನಿಮಮ್ ಈ ನೀವು 24 ಅವರ್ಸ್ ಆ ವಾಟರ್ನ ಸ್ಟಾಕ್ ಮಾಡಿ ಇಟ್ಟಿರಬೇಕು. ಇನ್ ಕೇಸ್ ನೀವು ಫಿಲ್ಟ್ರ್ ವಾಟ್ರ್ ತಗೊಂಡು ಒಂದು ಬಕೆಟಲ್ಲಿ ಹಾಕಿ 24 ಅವರ್ ಕಾಯ್ದು ನೆಕ್ಸ್ಟ್ ಆಮೇಲೆ ನೀವು ವಾಟರ್ನ ಚೇಂಜ್ ಮಾಡಬೇಕು. ಬೋರ್ ವಾಟ್ರು ಅಷ್ಟೇ, ನೀವು 24 ಅವರ್ಸ್ ಇಟ್ಬಿಟ್ಟು ಮಾಡಬೇಕು. ನೀವು ಕ್ಲೋರಿನ್ ಮಿಕ್ಸ್ ಆಗಿರೋ ವಾಟರ್ನ ಏನೇ ಕಾರಣಕ್ಕೂ ಡೈರೆಕ್ಟ್ ಹಾಕಬಾರ್ದು, ಮೀನುಗಳು ಸತ್ತೋಗೋ ಚಾನ್ಸಸ್ ತುಂಬ ಇರ್ತದೆ. ಅಕ್ವೇರಿಯಂ ಟ್ಯಾಂಕ್ ಒಂದು ಕಡೆ ಫಿಕ್ಸ್ ಮಾಡಿ ಇಟ್ಟಿರ್ತೀರಾ, ಬಟ್ ಅದನ್ನು ನೀರು ತೆಗೆಯೋದು ಸ್ವಲ್ಪ ಭಾಳ ಕಷ್ಟ ಆಗುತ್ತೆ, ಜಗ್ಗಲೆಲ್ಲ ತಗೊಳ್ತೀರಾ. ಸೊ ಅದಕ್ಕೆ ಬೆಸ್ಟ್ ಆಪ್ಷನ್ ಬಂದು ಇದು ಪೈಪ್, ಇದು ಸೈಫಾನ್ ಪೈಪ್ ಅಂತ ಹೇಳ್ಬಿಟ್ಟು. ಇದು ಬಂದು ರೇಟ್ ನನ್ನ ಹತ್ರ ಬಂದು 100 ರೂಪಾಯಿ, ಅಮೆಝಾನಲ್ಲಿ ಬಂದು 180 ರೂಪಾಯಿ ಸೇಲ್ ಮಾಡ್ತಾರೆ, ಅಂಗಡಿಗಳಲ್ಲಿ ಬಂದು 150 ರೂಪಾಯಿ ಸೇಲ್ ಮಾಡ್ತಾರೆ. ಸೊ ಇದು ಬಂದು ಒಂದು ಬಾರು ಹೆಚ್ಚು ಕಡಿಮೆ ನಿಮಗೆ 1.5 ಮೀಟ್ರ್ ಅಂತ ಇರ್ತದೆ. ಇದು ಧಾರಾಳವಾಗಿದ್ದರೆ ಒಂದು ವಾಟ್ರಲ್ಲಿ ನೀವು ಬ್ಲೂ ಕಲರ್ ಇದೆಯಲ್ಲ, ಅದರಿಂದ ನೀವು ಪ್ರೆಸ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ನೀರು ಆಚೆ ಬಂದ್ಬಿಡ್ತದೆ. ಸೊ ಅದಕ್ಕೆ ನೀವು ಬೇಕಾಗಿರೋದು ವೆರಿ ಸಿಂಪಲ್ಲು, ಬಕೆಟ್ ಬೇಕು, ಒಂದು ಸೈಫಾನ್ ಪಂಪ್ ಬೇಕು. ಈ ಪಂಪ್ ಇದ್ದರೆ ಸಾಕು, ನೀವು ನೀಟಾಗಿ ಒಳಗಡೆ ಇರೋದನ್ನೆಲ್ಲ ಗಲೀಜನ್ನೆಲ್ಲ ಧಾರಾಳ ತೆಗೆದುಬಿಡ್ಬೋದು. ಒಂದು 50% ನೀರು ತೆಗೆದ್ಬಿಟ್ಟು 50% ನೀವು ಹಾಕ್ಬೋದು, ಇಲ್ಲಾಂದರೆ ಫುಲ್ ನೀರು ತೆಗೆದ್ಬಿಟ್ಟು ಕೂಡ ನೀವು ಹಾಕ್ಬೋದು. ನಾನು ಫಸ್ಟೇ ತೋರಿಸ್ದಂತೆ 24 ಅವರ್ಸ್ ವಾಟ್ರ್ ನಿಮಗೆ ನೀಟಾಗಿ ಇಟ್ಕೊಂಡಿರಬೇಕು. ನೋಡಿ, ಇದು ಬಂದು ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡ್ತದೆ. ಇದು ಬಂದು ಬ್ಲೂ ಕಲರ್ ಇದೆಯಲ್ಲ, ಇದನ್ನು ನೀವು ಪ್ರೆಸ್ ಮಾಡಿದ ತಕ್ಷಣ ಒಳಗಡೆ ಇರೋ ನೀರು ಆಚೆ ಕಡೆ ಬಂದ್ಬಿಡ್ತದೆ. ಸೊ ನೀವು ಧಾರಾಳ ನೀವು ನೋಡ್ಬೋದು. ಇದು ಬಂದು ಸೈಫಾನ್ ಪಂಪ್ ಅಂತ ಹೇಳ್ಬಿಟ್ಟು ಇದು ನನ್ನ ಹತ್ರ ಬೇರೆ 100 ರೂಪಾಯಿಗೆ ಸೇಲ್ ಮಾಡ್ತಾಯಿದ್ದೀನಿ. ಔಟ್ ಸೈಡ್ ಬಂದು 150 ರೂಪಾಯಿ ಸೇಲ್ ಆಗುತ್ತೆ. ಅಮೆಜಾನ್ನಲ್ಲಿ ಬಂದು 180 ರೂಪಾಯಿ ನಿಮಗೆ ಸೇಲ್ ಆಗುತ್ತೆ. ಸೊ ಈ ಥರ ನೀವು ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಒಳಗಡೆ ಇರೋ ಗಲೀಜ್ನೆಲ್ಲ ನೀಟಾಗಿ ತಲಭಾಗದಲ್ಲಿರೋ ಗಲೀಜ್ನೆಲ್ಲ ನೀಟಾಗಿ ನೀವು ತೆಗೆದುಬಿಡ್ಬೋದು. ಈ ಥರ ಒಂದು ಬಕೆಟ್ಗೆ ಹಾಕೊಂಡು ಆಚೆ ಚೆಲ್ಬೋದು. ಫ್ರೆಶ್ ವಾಟರ್ ಮಾತ್ರ ಅದಕ್ಕೆ ಹಾಕ್ಬೋದು. ಸೊ ಇದು ಸೈಫಾನ್ ಪಂಪ್ ಅಂತ ಹೇಳ್ಬಿಟ್ಟು ತುಂಬ ಸಿಂಪಲ್ಲಾಗಿ ನೀವು ಇಟ್ಟಿರೋ ಜಾಗದಲ್ಲೇ ಒಂದು ಸರಿ ನೀರು ಹಾಕಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಎರಡನೇ ಸರಿ ನೀವು ನೀರು ಹಾಕ್ಬಿಟ್ಟು ಒಳಗಡೆ ಇರೋದನ್ನ ತೆಗೆದುಬಿಟ್ರೆ ಆಚೆ ಬಂದ್ಬಿಡ್ತದೆ. ಇನ್ ಕೇಸ್ ಏನಂದರೆ ತಲಭಾಗ ತೆಗಿಯೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಒಂದು ಅಲ್ಪ ಸ್ವಲ್ಪ ಇದ್ದೇ ಇರ್ತದೆ, ಅದನ್ನೇನು ಮಾಡೋಕ್ಕಾಗೋದ್ರೆ ಅದನ್ನು ನೀವು ಫಿಶ್ ಟ್ಯಾಂಕ್ ನೆತ್ಬಿಟ್ಟು ಹಂಗೆ ನೀಟಾಗಿ ಆಚೆ ಚೆಲ್ಬಿಡ್ಬೇಕು. ಸೊ ಫಿಶ್ ಟ್ಯಾಂಕ್ನ ನೀರು ಮಿನಿಮಮ್ 24 ಅವರ್ಸ್ ನೀವು ಯಾವಾಗೂ ಇಟ್ಬಿಟ್ಟೆ ಹಾಕ್ಬೇಕು. ಡೈರೆಕ್ಟಾಗಿ ಅಲ್ಲೇ ಫ್ರೆಶ್ ವಾಟ್ರ್ ಹಿಡಿದ್ಬಿಟ್ಟು ಫಿಲ್ಟ್ರ್ ವಾಟ್ರ್ ತಾನೇ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಹಾಕೋಕೆ ಹೋಗ್ಬೇಡಿ. ಯಾಕಂದರೆ ಆಕ್ಸಿಜನ್ ಲೆವೆಲ್ ಅನ್ನೋದು ನೀರೊಳಗಡೆ ಕಡಿಮೆ ಇರ್ತದೆ. ಸೊ ಅದರಿಂದ ನೀರೊಳಗಡೆ ಬಂದು 0.7% ಆಕ್ಸಿಜನ್ ಲೆವೆಲ್ ಇರ್ತದೆ. ಔಟ್ಸೈಡ್ ನಾವು ತಗೊಳ್ಳೋಂಥ ಆಕ್ಸಿಜನ್ 2.79% ಇರ್ತದೆ. ಇದು ಗೂಗಲ್ ಪ್ರಕಾರ ಒಂದೊಂದು ಒಂದೊಂದು ಥರ ಇರ್ತದೆ. ನೀವು ನೀರನ್ನ ಸ್ಟಾಕ್ ಮಾಡಿ ಹಾಕಿದ್ರೆ ಏನಾಗುತ್ತೆ, 24 ಅವರ್ಸಲ್ಲಿ ಆಕ್ಸಿಜನ್ ಉತ್ಪಾದನೆ ಅನ್ನೋದು ನೀರೊಳಗಡೆ ಜಾಸ್ತಿ ಆಗುತ್ತೆ. ಸೊ ಮೀನುಗಳು ಸಾಯೋ ಚಾನ್ಸಸ್ ತುಂಬ ಕಡಿಮೆ ಇರ್ತದೆ. ಸೊ ಸಾಮಾನ್ಯವಾಗಿ ಮಿನಿಮಮ್ 24 ಅವರ್ಸ್ ವಾಟ್ರನ್ನ ಸ್ಟಾಕ್ ಮಾಡಿ, ಸ್ಟಾಕ್ ಮಾಡಿ ನೀವು ಹಾಕಬೇಕು. ಆವಾಗೇ ತುಂಬ ಚೆನ್ನಾಗಿ ಬದುಕೋದು. ಮತ್ತು ಕ್ಲೋರಿನ್ ವಾಟರ್ನ ಡೈರೆಕ್ಟಾಗಿ ಏನೇ ಕಾರಣಕ್ಕೂ ಹಾಕೋಕೋಬೇಡಿ. ಕ್ಲೋರಿನ್ ವಾಟ್ರು ಅಂತ ಹೇಳಿದ್ರೆ ನಮ್ಮದು ಕಾವೇರಿ ವಾಟರ್ಲೆಲ್ಲ ಇರ್ತದಲ್ಲ, ಅದು ಒಂದು ಕ್ಲೋರಿನ್. ಮತ್ತು ಫಿಶ್ ಟ್ಯಾಂಕ್ ತೊಳೆಯೋದಕ್ಕೆ ಉಪ್ಪು ಎತ್ಕೊಳ್ಳಿ. ಈ ಉಪ್ಪು ಎತ್ಕೊಂಡು ನೀಟಾಗಿ ಪುಡಿ ಉಪ್ಪು ತಗೊಂಡು ನೀವು ಮಾಡ್ಬೋದು. ನೋಡಿ, ಈ ಥರ ಬಂದು ಈ 15 ರೂಪಾಯಿ, 20 ರೂಪಾಯಿ, 10 ರೂಪಾಯಿಗೆ ಸ್ಪಾಂಜ್ ಸಿಗುತ್ತೆ. ಆ ಸ್ಪಾಂಜಲ್ಲಿ ಕಟ್ ಮಾಡ್ಕೊಂಡು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನೀವು ಅದಕ್ಕೆ ಸ್ಪಾಂಜ್ ಮೇಲೆ ಸ್ವಲ್ಪ ಉಪ್ಪು ಹಾಕೊಂಡು ನೀಟಾಗಿ ಒಳಗಡೆ ತೊಳೆದ್ರೆ ಒಳಗಡೆ ಇರೋ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗೋ ಚಾನ್ಸಸ್ ತುಂಬ ಇರ್ತದೆ. ಆ ಉಪ್ಪು ಅನ್ನೋದು ಆಲ್ರೆಡಿ ಉಪ್ಪು ಅಲ್ಲಿ ಕರೆ ಬಂದಿರ್ತದೆ. ಉಪ್ಪು ಕರೆನ ಉಪ್ಪು ನಿಂಕನೆ ಹೋಗಿಸ್ಬೋದು ನಾವು. ಇನ್ ಕೇಸ್ ನೀವು ಉಪ್ಪು ಕರೆ ಉಪ್ಪು ನಿಂಕ ಹೋಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರೋ ಕೆಲವು ಕೆಮಿಕಲ್ಸ್ ಎಲ್ಲ ಬರುತ್ತೆ. ಅದೇನು ಡೇಂಜರಸ್ ಕೆಮಿಕಲ್ಸ್ ಎಲ್ಲ, ಆ ಕೆಮಿಕಲ್ಸ್ನ ಹಾಕ್ಬಿಟ್ಟು ನೀವು ಕ್ಲೀನ್ ಮಾಡ್ಕೊಂಡು ನೀಟಾಗಿ ಮಾಡ್ಕೊಬೋದು. ಬಟ್ ನಾನೇನು ಕೆಮಿಕಲ್ಸ್ ಎಲ್ಲ ಏನೂ ಹಾಕೋದಿಲ್ಲ. ಉಪ್ಪನ್ನ ಉಪ್ಪು ನಿಂಕನೆ ಆಲ್ರೆಡಿ ಕ್ಲೀನ್ ಮಾಡಿ ಈ ಥರ ಚಿಕ್ಕ ಸ್ಪಾಂಜ್ ಎತ್ಕೊಂಡು ನೀಟಾಗಿ ಒಳಗಡೆ ಕ್ಲೀನ್ ಮಾಡಿಬಿಟ್ಟು ನೋಡಿ ಈ ಥರ ಸ್ಪಾಂಜ್ ಇದು. ಈ ಸ್ಪಾಂಜ್ ಬಂದು ನಿಮಗೆ 15 ರೂಪಾಯಿ, 20 ರೂಪಾಯಿಗೆಲ್ಲ ಔಟ್ ಸೈಡ್ ಸಿಗುತ್ತೆ. ಸೊ ಇದು ತಗೊಂಡ್ರೆ ನೀವು 5-6 ಪೀಸ್ ಮಾಡ್ಕೊಂಡು ಧಾರಾಳವಾಗಿ ನೀವು ಒಂದು ವರ್ಷ ಯೂಸ್ ಮಾಡ್ಕೊಬೋದು. ಸುಮ್ಮನೆ ಅನ್ನೆಸೆಸರಿ ಯಾವುದಾದ್ರು ನೀವು ಯೂಸ್ ಮಾಡ್ಕೊಬೋದು. ಇದು ಚೀಪ್ ಆ್ಯಂಡ್ ಬೆಸ್ಟು, ತುಂಬ ಚೆನ್ನಾಗಿರ್ತದೆ ಕ್ವಾಲಿಟಿ. ಸೊ ಈ ಥರ ನೀವು ತಳಭಾಗದಲ್ಲಿ ಮೀನು ಒಂದು ಸೈಡಲ್ಲಿ ಇಟ್ಕೊಂಡಿರ್ತಾರೆ ನೋಡಿ, ವೇಸ್ಟೇಜ್ ಇರ್ತದಲ್ಲ, ಇದನ್ನು ನೀಟಾಗಿ ಆಚೆ ಒಯ್ದು ಬಿಡಬೇಕು. ಇದು ಬಂದು ಒಂದಡಿ, ಎರಡಡಿ, ಒಂದಕ್ಕೆ ಎರಡು ಇದು. ನೋಡಿ, ಈ ಥರ ಕೇರ್ಫುಲ್ಲಾಗಿ ಇಟ್ಕೊಬೇಕು. ನೋಡಿ, ಈ ಥರ ಕೇರ್ಫುಲ್ಲಾಗಿ ಇಟ್ಕೊಂಡು ಆ ಮೂಲೆ ಈ ಮೂಲೆ ಇಟ್ಕೊಂಡು ಇಲ್ಲಿಂದ ಆಚೆ ನೀರನ್ನ ಚೆಲ್ಬಿಟ್ರೆ ನೀಟಾಗಿ ಆಗ್ಬಿಡ್ತದೆ. ಮತ್ತು ಈ ಕೆಳಗಡೆ ಬಾಟಮಲ್ಲಿ ನೀವು ಬಂದು ನೀವು ಈ ನೇಮ್ ಪ್ಲೇಟಲ್ಲಿ ನೋಡಿರ್ತೀರಲ್ಲ, ಆ ನೇಮ್ ಪ್ಲೇಟ್ನ ಬಾಟಮಲ್ಲಿ ಇಡಿ, ಆವಾಗ ಡ್ಯಾಮೇಜ್ ಆಗದಿರ ಇರ್ತದೆ. ಇದೇನು ಜಾಸ್ತಿ ನಿಮ್ಗೆ ಬರೋದಿಲ್ಲ, 60 ರೂಪಾಯಿ 70 ರೂಪಾಯಿ ಅಷ್ಟೇ ನಿಮಗೆ ರೇಟು. ಈ ಒಂದು ನೇಮ್ ಪ್ಲೇಟ್ದು ಇದು 5 mm ಥಿಕ್ನೆಸ್ ಇರೋದು. ಸೊ ಇದು ಬಂದು 2x1, ಅಂದರೆ ಒಂದಡಿ ಅಗಲ, ಎರಡಡಿ ಉದ್ದ. ಇಂಥ ಅಂತ ನೀವು ತಗೊಂಡ್ರೆ ಎಷ್ಟು ಒಂದು 60-70 ರೂಪಾಯಿಗೆ ಸಿಗುತ್ತೆ ಇದು. ಇದನ್ನ ತಗೊಂಡು ನೀವು ಫಿಶ್ ಟ್ಯಾಂಕ್ ಕೆಳಗಡೆ ಇಟ್ಬಿಟ್ರೆ ಸುಮ್ಮನೆ ನೀಟಾಗಿ ಏನು ಕರಕ್ ಕರಕ್ ಅಂತ ಸೌಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನೆಕ್ಸ್ಟ್ ಕ್ಲೀನೆಲ್ಲ ಮಾಡಿದಾಯಿತು. ಕ್ಲೀನ್ ಮಾಡಿದ್ರೆ ಈ ಬಕೆಟ್ ಒಳಗಡೆ ಆಲ್ರೆಡಿ ಬಂದು ಮೀನಿದೆ. ನೀರನ್ನ ಎತ್ತಿ ಹಂಗೆ ಹಾಕ್ತೀನಿ. ಇದು 30 ಲೀಟ್ರ್ ಬಕೆಟ್ ಇದು ಆ್ಯಕ್ಚುಲಿ. ಮೆಲ್ಲ ಫಸ್ಟ್ ನೀರು ಹಾಕ್ಬಿಟ್ಟು ಲಾಸ್ಟ್ ಎಂಡಲ್ಲಿ ಮೀನು ಸಮೇತ ಒಳಗಡೆ ಉಯ್ದು ಬಿಡಬೇಕು. ನೀಟಾಗಿ ಉಯ್ದುಬಿಟ್ಟು ನಿಮಗಿನ್ನೂ ಇದು ಆ್ಯಕ್ಚುಲಿ ಈ ಟ್ಯಾಂಕ್ ಕೆಪಾಸಿಟಿ ಬಂದು 50 ಲೀಟ್ರ್ ನೀರು ಇರಿಸುತ್ತೆ. ಇದು ಬಕೆಟ್ ನಂಬರ್ 2. ಇದು ಬಕೆಟ್ ಬಂದು ಈಗ ಒಂದು 25 ಲೀಟ್ರ್ ನೀರು ಇದು ಈಗ ಹಾಕ್ತಾಯಿದ್ದೀನಿ. ಇದು ಬಂದು ಒಂದು ಮ್ಯಾಕ್ಸಿಮಮ್ ನೀವು ಒಂದು 50 ಲೀಟ್ರ್ ನೀರು ಹಾಕುವಾಗ ಮೇಲ್ಗಡೆ ಒಂದು 1-1.5 ಇಂಚ್ ಗ್ಯಾಪ್ ಇಟ್ಕೊಂಡಿರ್ಬೇಕು ಯಾವಾಗೂ. ಸೊ ಈ ಥರ ಹಾಕೊಂಡ್ರೆ ನೀಟಾಗಿ ಕ್ಲೀನಾಗಿರ್ತದೆ. ಒಳಗಡೆ ಬಂದು ಈ ಥರ ರಿಂಗ್ಸ್ ಹಾಕ್ಕೊಳ್ಳಿ, ಈ ಸೆರಾಮಿಕ್ ರಿಂಗ್ಸ್ ಅಂತ ಹೇಳ್ಬಿಟ್ಟು. ಈ ರಿಂಗ್ಸ್ ಹಾಕಿದ್ರೆ ಏನಾಗುತ್ತೆ, ಒಳಗಡೆ ಈ ಬಯೋಬ್ಯಾಕ್ಟೀರಿಯಾದ ಉತ್ಪಾದನೆ ಆಗುತ್ತೆ. ಮತ್ತು ಇದು ಗಲೀಜೆಲ್ಲ ಅಷ್ಟು ನಿಮ್ಗೆ ಕಾಣ್ಬರೋದಿಲ್ಲ. ಈ ಡಿಸೈನ್ ಡಿಸೈನ್ ಕಲ್ಲುಗಳು ಹಾಕೋದಕ್ಕಿಂತ ಈ ಥರ ನೀವು ಬಯೋ ಬಾಲ್ಸ್ ಅಥವಾ ಸೆರಾಮಿಕ್ ರಿಂಗ್ಸ್ ಹಾಕಿದಾಗ ಒಳಗಡೆ ಒಳ್ಳೆ ಬ್ಯಾಕ್ಟೀರಿಯಾಸ್ ಉತ್ಪಾದನೆ ಆಗುತ್ತೆ. ನೋಡಿ, ಇದೊಂದು ಪಕ್ಕದಿದು ವಿಡೋ ಟೆಟ್ರಾ ಅಂತ ಹೇಳ್ಬಿಟ್ಟು ಈ ಮೀನು, ಇದು ಪಕ್ಕದ ಟ್ಯಾಂಕ್ ಇದು, ಅದನ್ನು ನಾನು ತೋರಿಸ್ತಾ ಇದ್ದೀನಿ ಈಗ. ನೋಡಿ, ಅದು ನೆಕ್ಸ್ಟ್ ಎರಡನೇ ಇದು ನಿಮ್ಗೆ ಅದು ಸೈಫಾನ್ ಪಂಪ್ ಇಲ್ಲ ಅಂತಂದರೆ ಈ ಥರ ಪಂಪ್ ನೀವು ಎಲೆಕ್ಟ್ರಿಕ್ ಪಂಪ್ ಕೂಡ ಇರ್ತದೆ. ಇದು ಔಟ್ಸೈಡ್ ಬಂದು ನೀವು ಅಮೆಜಾನ್ನಲ್ಲಿ ಬಂದು ನೋಡಿ 740 ರೂಪಾಯಿ ಇದೆ ಇದು. ಅಮೆಝಾನ್ ಬಂದು 740 ರೂಪಾಯಿ ಇದೆ. ಬಟ್ ನನ್ನ ಹತ್ರ ಬೇರೆ ನಿಮಗೆ 450 ರೂಪಾಯಿಗೆ ಮಾಡ್ತೀನಿ.
ಅಂಗಡಿಗಳಲ್ಲಿ ಬಂದು 650 ರೂಪಾಯಿಗೆ ಸೇಲ್ ಮಾಡ್ತಾರೆ. ಸೊ ಔಟ್ ಸೈಡ್ಗೂ ನನಗೂ ನೀವು ಕಂಪೇರೇಟಿವ್ ಮಾಡೋದಾದ್ರೆ 280 ರೂಪಾಯಿ ಕಡಿಮೆ ರೇಟಲ್ಲಿ ಕೊಡ್ತೀನಿ. ಈ ಥರ ನೀವು ಹಾಫ್ ಇಂಚ್ ಪೈಪ್ ಹಾಕ್ಕೊಂಡ್ರೆ, ಇದು ಸಬ್ಮೆರಬಲ್ ಪಂಪ್ ಇದು. ಈ ಪಂಪ್ ಹಾಕ್ಕೊಂಡು ನೀವು ಬಾಟಮ್ ಇರೋದ್ರಲ್ಲಿ ಈ ಥರ ಪಂಪ್ ಹಾಕ್ಕೊಂಡ್ರೆ ಜಸ್ಟ್ ಅದು ನಿಮಗೆ ಹಾಫ್ ಇಂಚ್ ಪೈಪ್. ಈ ಪೈಪ್ ನೀವು ಔಟ್ ಸೈಡ್ ಎಲ್ಲಿ ಹಾರ್ಡ್ವೇರ್ ಶಾಪಲ್ಲಿ ಕೇಳಿದ್ರೆ ಸಿಗುತ್ತೆ. ನಿಮ್ಗೆ ಎಷ್ಟು ಮೀಟ್ರ್ ಬೇಕೋ ಅಷ್ಟು ಮೀಟ್ರ್ ಪಂಪ್ ಹಾಕ್ಕೊಂಡು, ಇದು ಪಂಪ್ ಬಂದು ನನ್ನ ಹತ್ರ ಇವಾಗ ಯೂಸ್ ಮಾಡ್ತಾ ಇರೋದು 20 ವಾಟ್ಸ್ ಪಂಪ್ ಇದು. ನನ್ನ ಹತ್ರ ಬಂದು 22 ವಾಟ್ಸ್ ಪಂಪೇ ನಿಮಗೆ 450 ರೂಪಾಯಿಗೆ ಸೇಲ್ ಮಾಡ್ತೀನಿ. ಈ ಥರ ನೀವು ಒಳಗಡೆ ಇಟ್ಬಿಟ್ಟು, ಸೊ ಇದನ್ನೇನು ಮಾಡಬೇಕು ಅಂತ, ಜಸ್ಟ್ ಸ್ವಲ್ಪ ಈ ಸಬ್ಮೆರೇಬಲ್ ವಾಟ್ರಲ್ಲೇ 7 ವಾಟ್ಸ್ ಸಿಗುತ್ತೆ. 7 ವಾಟ್ಸ್ ಬಂದು ನನ್ನ ಹತ್ರ ಬೇರೆ 350 ರೂಪಾಯಿಗೆ ಸೇಲ್ ಮಾಡ್ತೀನಿ. ನಾನು ಏನು 350 ರೂಪಾಯಿಗೆ ಸೇಲ್ ಮಾಡ್ತೀನಿ, ಅದು ಅಮೆಜಾನ್ನಲ್ಲಿ ಬಂದು 520 ರೂಪಾಯಿಗೆ ಸೇಲ್ ಮಾಡ್ತಾರೆ. ಅಂಗಡಿಗಳಲ್ಲಿ ಬಂದು 450 ರೂಪಾಯಿಗೆ ಸೇಲ್ ಮಾಡ್ತಾರೆ. ಬಟ್ ನನ್ನ ಹತ್ರ ಬೇರೆ 350 ರೂಪಾಯಿ. ಆಲ್ಮೋಸ್ಟ್ ನಿಮಗೆ ಔಟ್ ಸೈಡ್ಗೂ ನನಗೂ ಬಂದು 170 ರೂಪಾಯಿ ಕಡಿಮೆ ಕೊಡ್ತೀನಿ. ಇದು ಬಂದು ಎಲೆಕ್ಟ್ರಿಕ್ ಪಂಪು. ಸೊ ಇದನ್ನು ನೀವು ಈಸಿಯಾಗಿ ನೀಟಾಗಿ ಮೇಂಟೈನ್ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ನೀವು ನೀರನ್ನ ತೆಗಿಬೋದು. ಸೊ ಎಲೆಕ್ಟ್ರಿಕ್ ಪಂಪ್ ನೀರು ತೆಗಿಯೋಕ್ಕೆ ಮೊದಲು ಆ ಪ್ಲಗ್ ಒಳಗಡೆ ನೀರು ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅದನ್ನು ಕ್ಲೀನ್ ಮಾಡ್ಬಿಟ್ಟು ಹಾಕಿ ನೋಡಿ. ಈ ಥರ ನೀರನ್ನ ಎಷ್ಟೇ ಇದ್ರೆ ನೀರು ಎಳ್ದು ಬಿಸಾಕ್ತದೆ ಇದು ಆಚೆ ಕಡೆಗೆ. ಇದು ಬಂದು ತುಂಬ ಸ್ಪೀಡಾಗಿ ವರ್ಕ್ ಮಾಡೋಂಥ ಪಂಪ್ ಇದು. ಇದರಲ್ಲಿ ಬಂದು ನಿಮಗೆ 7 ವಾಟ್ಸು ಬರುತ್ತೆ, 15 ವಾಟ್ಸು ಬರುತ್ತೆ, ಮತ್ತು 20 ವಾಟ್ಸು ಬರುತ್ತೆ, 22 ವಾಟ್ಸ್ ಬರುತ್ತೆ. ನಾನು 7 ವಾಟ್ಸ್ ಬಂದು ನಿಮಗೆ 350 ರೂಪಾಯಿ ರೇಟ್ ಇದೆ. 22 ವಾಟ್ಸ್ ಬಂದು 450 ರೂಪಾಯಿ ರೇಟ್ ಇದೆ. ತುಂಬ ಸ್ಪೀಡಾಗಿ ಎಳ್ದು ಬಿಸಾಕ್ತದೆ ಇದು. ಇದು one of the beautiful pump ಇದು. ಸಬ್ಮೆರೇಬಲ್ ಪಂಪ್ ಅಂತ ಕರೀತಾರೆ. ಸೊ ಇದು ಬಂದು ನೀವು ನನಗೆ ಕಾಲ್ ಮಾಡ್ಬೋದು. ಕಾಲ್ ಮಾಡಿದ್ರೆ ಧಾರಾಳವಾಗಿ ಇದನ್ನು ನಿಮ್ಮ ಮೆಟೀರಿಯಲ್ಗೆ ನಾನು ಕೊರಿಯರ್ ಮಾಡ್ತೀನಿ. ಅಥವಾ ಮೈಸೂರಾಗಿರೋರು ಯಾರ ಇದನ್ನು ನೀವು ಕೇಳಿದ್ರೂ ತಗೊಂಬಂದು ನಿಮಗೆ ಡೋರ್ ಡೆಲಿವರಿ ಮಾಡ್ತೀನಿ. ಜಸ್ಟ್ 50 ರೂಪಾಯಿ ಬಂದು ನಿಮಗೆ ವೆಹಿಕಲ್ ಚಾರ್ಜಸ್ ಹಾಕ್ತೀನಿ. ಅಂದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ 50 ರೂಪಾಯಿ ಸೇರ್ಸಿ ಹಾಕಿರ್ತೀನಿ ಅಷ್ಟೇ. ಕಂಟಿನ್ಯೂ ವೀಡಿಯೋ ನೋಡಿ, ಸಿಕ್ಕಾಪಟ್ಟೆ ಮಾಹಿತಿಗಳನ್ನ ಫ್ಯೂಚರಲ್ಲಿ ಕೊಡ್ತಾ ಹೋಗ್ತೀನಿ.